ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗ 877. ವಾಚಿಸಲು ಅವಕಾಶ ಕೊಟ್ಟ ಭಜನಾ ಗುಂಪು ಹಾಗೂ ಸುಬ್ರಾಯ ಹೆಗ್ಡೆ, ಲಲಿತಾ ಹೆಗ್ಡೆ ದಂಪತಿಗಳಿಗೆ ನನ್ನ ಅನಂತ ಧನ್ಯವಾದಗಳು. ಮತಿವಂತರಿದ್ದರಲ ನಮ್ಮ ಹಿಂದೆಯು ಮಿಲ್ಲಿ, ಹಿತಚಿಂತಕರು ಜನಕ್ಕೆ ಕೃತ ಪರಿಶ್ರಮರು, ಅತಿ ವೈದ್ಯದಿಂದ ಹೊಸ ರುಜಿನ ಕೆಡೆಯಾದಿತೋ ಮಿತಿಯಿಂ ನವೀಕರಣ ಮಂಕುತಿಮ್ಮ. ನಮಗಿಂತ ಮುಂಚೆ ಈ ಭೂಮಿಯಲ್ಲಿ ಬುದ್ಧಿವಂತರಿದ್ದರು ತಾನೆ? ಅವರೂ ಜನರ ಹಿತಚಿಂತಕರು ಮತ್ತು ತಿಳುವಳಿಕೆಯಿಂದ ಕೆಲಸ ಮಾಡಿದವರಲ್ಲವೇ? ಅತಿಯಾದ ಔಷಧಿಯನ್ನು ಸೇವಿಸುವುದರಿಂದ ಒಂದು ರೋಗವು ಹೋಗಿ ಇನ್ನೊಂದು ಹೊಸ ರೋಗ ಬರುವ ಸಾಧ್ಯತೆ ಉಂಟು. ನವೀಕರಣವು ಒಂದು ಮಿತಿಯಲ್ಲಿ ಇರಬೇಕು ಎಂದು ಮಾನ್ಯ ಡಿವಿಜಿಯವರು ಈ ಕಗ್ಗದಲ್ಲಿ ವಿವರಿಸಿರುತ್ತಾರೆ.